ಬೆಂಗಳೂರು: ಡಾ. ಬಿ.ಆರ್. ಅಂಬೇಡ್ಕರ್ ವೃತ್ತ, ಸರ್ ಎಂ. ವಿಶ್ವೇಶ್ವರಯ್ಯ 2ನೇ ಬ್ಲಾಕ್, ಸೊನ್ನೇನಹಳ್ಳಿ ಮಾರುತಿ ನಗರದಲ್ಲಿ ದಲಿತ ಸಂಘರ್ಷ ಸಮಿತಿ ನಾಗದೇವನಹಳ್ಳಿ ವಾರ್ಡ್ ಶಾಖೆ ಹಾಗೂ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಅನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್.ಟಿ. ಸೋಮಶೇಖರ್ ಭಾಗವಹಿಸಿ ಕನ್ನಡ ನಾಡು ನುಡಿ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಾಗದೇವನಹಳ್ಳಿ ವಾರ್ಡ್ ಸಮಾಜ ಸೇವಕರಾದ ಶ್ರೀ ದೇವರಾಜ್, ಕೆಂಗಲ್ ಹನುಮಂತಯ್ಯ ವಾರ್ಡ್ ಸಮಾಜ ಸೇವಕರಾದ ಚೇತನ್ ಗೌಡ, ನಾಗದೇವನಹಳ್ಳಿ ವಾರ್ಡ್ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಆರ್. ಗೌಡ, ಶಾಂತರಾಜು ರಾಮಣ್ಣ ಸೇರಿದಂತೆ ಸಮಿತಿ ಸದಸ್ಯರಾದ ಬಾಲರಾಜ್ ಎನ್., ಮಂಜಣ್ಣ, ಮಾರು ವೆಂಕಟಪ್ಪ, ರಾಜೇಶ್ ಎಸ್., ಚಂದ್ರಶೇಖರ್, ಚಿಕ್ಕಣ್ಣ, ಶಶಿಧರ್, ಲೋಕೇಶ್, ನಾರಾಯಣಸ್ವಾಮಿ, ಧರಣಿ ಎಚ್ಎಸ್, ಸವಿತಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಸಾರ್ವಜನಿಕರಿಗೆ ಅನ್ನದಾನ ವ್ಯವಸ್ಥೆ ಮಾಡಲಾಗಿತ್ತು.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ದಲಿತ ಸಂಘರ್ಷ ಸಮಿತಿ ಶಾಖೆಯವರು ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದು, ನಮ್ಮ ಎಸ್.ಟಿ. ಸೋಮಶೇಖರ್ ಅವರು ನೇತೃತ್ವದಲ್ಲಿ ಉದ್ಘಾಟನೆ ಸಮಾರಂಭ ಹಾಗೂ ಅಧ್ಯಕ್ಷತೆ, ಮುಖ್ಯ ಅತಿಥಿಗಳಾಗಿ ಅನಿಲ್ ಕುಮಾರ್ ಅವರು, ಪ್ರಕಾಶ್ ಗೌಡರು ಹಾಗೂ ದೇವರಾಜಣ್ಣನವರು, ಚೇತನ್ ಗೌಡರು, ಮುನ್ರಾಜಣ್ಣನವರು, ಜಿ ಮುನ್ರಾಜಣ್ಣನವರು ಹಾಗೂ ರಾಮಣ್ಣವರು ಇತ್ಯಾದಿ, ರಮೇಶ್ ಗೌಡರು, ಪ್ರಕಾಶ್ ಗೌಡರು, ಶಾಂತರಾಜ್ ಅವರು, ಸಮಾಜ ಸೇವಕರು, ಶಫಿ ಬೈ ಅವರು, ಸುಮಾರು ಜನ ಈ ಥರ ಎಲ್ಲರೂ ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿ ಮಾಡಿದ್ದಾರೆ. ನಮ್ಮ ಎಲ್ಲರೂ ಬಂದಿರೋದು ಸಂತೋಷ ಒಂದು ಕಡೆ ಆದರೆ, ನಮ್ಮ ಎಸ್.ಟಿ. ಸೋಮಶೇಖರ್ ಗೌಡರು ನಮ್ಮ ಭಾಗದ ಜನಪ್ರಿಯ ಶಾಸಕರು, ಮನೆ ಮನೆಯ ದೇವರು. ಈ 4 ಬಾರಿ ಶಾಸಕರಾದ್ರೂ ಇವತ್ತು ಒಂದು ಯಾವುದೇ ತೊಂದರೆ ತಾಪತ್ರೆ ತೋರಿಸ್ತೀರ, ಎಲ್ಲ ಜನಗಳ ಹತ್ರ ಹೊಂದ್ಕೊಂಡು ಎಲ್ಲ ಕಾರ್ಯಕ್ರಮಕ್ಕೆ ಭಾಗವಹಿಸ್ತವ್ರೆ ಅಂದರೆ, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ 7.5 ಲಕ್ಷ ಓಟಿದೆ. 7.5 ಲಕ್ಷ ಓಟ್ ಅಂದರೆ ಒಂದು ದಿನಕ್ಕೆ ಎಷ್ಟು ಕಾರ್ಯಕ್ರಮ ಇರುತ್ತೆ? ಪ್ರತಿಯೊಂದು ಕಾರ್ಯಕ್ರಮ ಅಟೆಂಡ್ ಮಾಡ್ತವ್ರೆ ಅಂದರೆ ಅವರು ನಿದ್ದೆ ಮಾಡ್ತಾವ್ರೋ, ನಮ್ಮ ಮನೆಗೆ ಹೋಯ್ತವ್ರೋ ಇಲ್ವೋ ಗೊತ್ತಿಲ್ಲ. ಬಟ್ ಆದರೆ ಅವ್ರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಶಾಖೆ ಕಡೆಯಿಂದ ಕೃತಜ್ಞತೆಗಳು ಹಾಗೂ ಅವರ ಆಶೀರ್ವಾದ ನಮ್ಮ ನಾಗದೇವನಹಳ್ಳಿ ಇದು ವಾರ್ಡ್ನವರು ಜನತೆಗೆ ಹಾಗೂ ಯಶವಂತಪುರ ಕ್ಷೇತ್ರ ಜನತೆಗೆ ಅವರ ಆಶೀರ್ವಾದ ಯಾವಾಗಲೂ ಇದೇ ಥರ ಇರಬೇಕು. ಅವರು ಪ್ರತಿ 5 ವರ್ಷಕ್ಕೊಂದ್ಸತಿ ಜನರಿಂದ ಆಯ್ಕೆ ಆಗಬೇಕು, ಗೆಲ್ತಾ ಇರಬೇಕು. ಅವರು ನಮ್ಮನ್ನೆಲ್ಲ ಪ್ರತಿನಿತ್ಯ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರಲ್ಲ, ಅದೇ ನಮ್ಗೆ ಸಂತೋಷ. ಎಸ್.ಟಿ. ಸೋಮಶೇಖರ್ ಗೌಡ್ರಿಗೆ ಜೈ ಜೈ, ಶೇಖರ್ ಗೌಡ್ರಿಗೆ ಜೈ.